Hi, hello, welcome back to my channel. ಇವಾಗ ನಾನು ಯಾಕೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಇವತ್ತು ಯೂಟ್ಯೂಬಲ್ಲಿ ಎಲ್ಲ ಚಾನಲ್ ಅವ್ರಿಗೂ ಹಾಗೆ ಸೊನ್ನೆಯಿಂದ ಎಷ್ಟು ಸಬ್ಸ್ಕ್ರೈಬರ್ ಇದ್ರೂ ಕೂಡ ಒಂದು ಅಪ್ಡೇಟ್ನ, ಹೊಸ ಅಪ್ಡೇಟ್ನ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಈ ನೋಟಿಫಿಕೇಷನ್ ನಿಮಗೆ ಬಂದಿದೆ ಅಂದರೆ ನೀವು ಖುಷಿ ಪಡಬೇಕಾಗ್ತದೆ. ಇದು ಎಲ್ಲರಿಗೂ ಕೂಡ ಬಂದಿರುತ್ತೆ ಅನ್ಕೋತೀನಿ, ಎಲ್ಲರಿಗೂ ಬಂದಿರುತ್ತೆ ಅಂತಲೇ ಹೇಳಿದ್ದಾರೆ. ಯಾರ್ಯಾರಿಗೆ ಬಂದಿದೆ ಬೇಗನೆ ಆನ್ ಮಾಡ್ಕೊಂಬಿಡಿ. ಇವತ್ತು ಅಪ್ಡೇಟ್ ಕೊಟ್ಟಿರೋದು, ಈ ನೋಟಿಫಿಕೇಷನ್ ಬಂದಿರೋದೇ ಇವತ್ತು. ಅದಕ್ಕೋಸ್ಕರ ನಾನು ನನ್ನ ಚಾನಲಲ್ಲಿ ಆನ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಚಾನಲಲ್ಲಿ ಕೂಡ ಆನ್ ಮಾಡಿಕೊಂಡು ನೀವು ಅರ್ನ್ ಮಾಡ್ಬೋದು. ಹಾಗೆ ಯಾರ್ಯಾರೆಲ್ಲ 100 ರೂಪಾಯಿ ದುಡಿತಿದ್ರಿ ಅವರೆಲ್ಲ 1000 ರೂಪಾಯಿ ದುಡಿಬೋದು ಅಂದರೆ ಯಾರಿಗೆ ಖುಷಿ ಆಗಲ್ಲ ಹೇಳಿ. ಬನ್ನಿ, ಇವಾಗ ಯಾವ ರೀತಿ ಏನು ಅಂತ ನೋಡೋಣ. ಅದಕ್ಕೂ ಮೊದಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹಾಗೆ ಈ ನೋಟಿಫಿಕೇಷನ್ ಬಂದ ತಕ್ಷಣ ನಾನು ಕೂಡ ಹೆದರಿದ್ದೆ. ಹಾಗೆ ಇದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದೆ. ಕ್ಲೋಸ್ ಮಾಡಿದ ಮೇಲೆ ಇದು ನನಗೆ ಹುಡುಕಿದ್ರೂ ಸಿಕ್ಕಿಲ್ಲ. ಏನಪ್ಪ ಏನಪ್ಪ ಇದು, ಹೇಗೆ ಹುಡುಕಿ ತೆಗೆಯೋದು ಅಂತ ನನಗೆ ಟೆನ್ಷನ್ ಆಗಿಬಿಟ್ಟಿತ್ತು. ನೋಟಿಫಿಕೇಷನ್ ಬಂದ ತಕ್ಷಣ ನೀವು ಭಯ ಬಿದ್ದುಬಿಟ್ಟು ಕ್ಲೋಸ್ ಮಾಡಿರ್ತೀರ. ಆಲ್ಮೋಸ್ಟ್ ಎಲ್ಲರೂ ನಮ್ಮಂಥ ಹೊಸ ಯೂಟ್ಯೂಬರ್ಸ್ ಮಾಡೋದೇ ಇದು. ಏನಾದರೂ ಹ್ಯಾಕ್ ಆಗಿಬಿಟ್ರೆ, ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ಅಂದ್ಕೊಂಡು ಕ್ಲೋಸ್ ಮಾಡಿರ್ತೀರ. ಈ ಕ್ಲೋಸ್ ಆದ್ರೂ ಕೂಡ ಯಾವ ರೀತಿ ನಾವು ಈ ನೋಟಿಫಿಕೇಷನ್ ನೋಡಿಬಿಟ್ಟು ತೊಗೋಬೋದು, ಇದನ್ನು ಯಾವ ರೀತಿ ಆನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಇದನ್ನು ಕ್ಲೋಸ್ ಮಾಡಿಬಿಟ್ರೆ ಅಂತ ಯಾಕೆ ಹೇಳಿದೆ ಗೊತ್ತಾ? ಈ ನೋಟಿಫಿಕೇಷನ್ ಬಂದ ತಕ್ಷಣ ನಾನು ಕ್ಲೋಸ್ ಮಾಡಿಬಿಟ್ಟಿದ್ದೆ, ಓಕೆನಾ? ಆಮೇಲೆ ಎಷ್ಟು ಸರ್ಚ್ ಮಾಡಿದ್ರು ನನಗೆ ಈ ರೀತಿ ಸಿಕ್ಕೇ ಇರಲಿಲ್ಲ. ಅಂಥ ಟೈಮಲ್ಲಿ ನೀವು ಏನು ಮಾಡಿ ಅಂದರೆ, ನೋಡಿ ಇವಾಗ ನಾನು ಸ್ಕ್ರೀನಲ್ಲಿ ತೋರಿಸ್ತೀನಿ. ನಿಮ್ಮ YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ ಫಸ್ಟು. ಫುಲ್ ಸ್ಕ್ರೋಲ್ ಮಾಡಿದ್ರೂ ಸಿಗಲ್ಲ, ಸ್ಟಾರ್ಟಿಂಗಲ್ಲಿ ಫ್ರಂಟಲ್ಲೇ ಬರ್ತಾ ಇರೋದು. ಎಷ್ಟು ಸ್ಕ್ರೋಲ್ ಮಾಡಿದ್ರೂ ಸಿಗಲ್ಲ ಅಂದಾಗ ನೀವು ನೋಟಿಫಿಕೇಷನ್ ಬಟನ್ನ ಆನ್ ಮಾಡಿ. ಅದರಲ್ಲಿ ನಿಮಗೆ ಎಷ್ಟು ಮೆಸೇಜಸ್ ಇರುತ್ತೆ ಎಲ್ಲ ಕಾಣಿಸುತ್ತೆ. ಓ, ಅದರಲ್ಲಿ ಕಾಣಿಸ್ತಾ ಇಲ್ಲ ಅಂತ ಟೆನ್ಷನ್ ಮಾಡ್ಕೋಬೇಡಿ, ನಾನು ಕೂಡ ಇದನ್ನೇ ಮಾಡಿದ್ದು. ಆವಾಗ ಅರ್ನ್ ಅಂತ ಇರುತ್ತಲ್ವ, ಅಲ್ಲನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ನೋಡಿ, ಇದೆ ನಮಗೆ ಬೇಕಾಗಿರೋದು. ಇವಾಗ ಇದನ್ನು ಯಾವ ರೀತಿ ಆನ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದರಲ್ಲಿ ನಮಗೆ ಆಪ್ಷನ್ಗಳು ಸಿಗಲ್ಲ. ಆವಾಗ ಏನು ಮಾಡಿ ಅಂದರೆ, ನಿಮ್ಮ ಹತ್ರ ಸಿಸ್ಟಮ್ ಇದ್ದರೆ ನೀವು ಅಲ್ಲೇ ಸಿಸ್ಟಮಲ್ಲಿ ಡೆಸ್ಕ್ಟಾಪ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲ ಮೊಬೈಲಲ್ಲೇ ಓಪನ್ ಮಾಡ್ತೀನಿ ಅಂದರೆ ಓಕೆ, ಮೊಬೈಲಲ್ಲೇ ಕೂಡ ಓಪನ್ ಮಾಡ್ಕೋಬೋದು. studio.youtube.comಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮೊಬೈಲಲ್ಲಿ ಈ ರೀತಿ ನಿಮ್ಮ ಚಾನಲ್ನ ಓಪನ್ ಮಾಡ್ಕೊಳ್ಳಿ ಮೊದಲು. ಓಪನ್ ಮಾಡಿದ ಮೇಲೆ.
ಲೆಫ್ಟ್ ಸೈಡಲ್ಲಿ ಡ್ಯಾಶ್ಬೋರ್ಡ್ ಕಂಟೆಂಟ್ ಅಂತ ಎಲ್ಲ ಇದೆಯಲ್ಲ, ಅದರಲ್ಲಿ ಫುಲ್ ಕೆಳಗಡೆ ಹೋದ್ಮೇಲೆ ನಮಗೆ ಸೆಟ್ಟಿಂಗ್ ಅಂತ ಇರುತ್ತೆ ನೋಡಿ. ಫುಲ್ ಸ್ಕ್ರೋಲ್ ಮಾಡಿ ಡೌನಿಗೆ ಬಂದುಬಿಡಿ. ಸ್ವಲ್ಪ ಡಾಟಾ ಸ್ಲೋ ಇರೋದ್ರಿಂದ ಸ್ವಲ್ಪ ಸ್ಲೋ ಆಗ್ತಾ ಇದೆ ಅಷ್ಟೇ. ಚಾನಲ್ ಮೇಲೆ ಕ್ಲಿಕ್ ಮಾಡಿದಾಗ ಮೊದಲು ನಾನು ಕ್ರೋಮಿಗೆ ಹೋಗಿಬಿಟ್ಟು studio.youtube.comಲ್ಲಿ ನನ್ನ ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನಿಮಗೆ ಫುಲ್ ಡೌನಿಗೆ ಹೋದರೆ ಸೆಟ್ಟಿಂಗಲ್ಲಿ ನಿಮಗೆ ನೆಕ್ಸ್ಟ್ ಆಪ್ಷನ್ನು ಚಾನಲ್ ಅಂತ ಇರುತ್ತೆ. ಚಾನಲ್ ಕ್ಲಿಕ್ ಮಾಡಿದರೆ ನಿಮಗೆ ಈ ಥರ ಅಡ್ವಾನ್ಸ್ ಸೆಟ್ಟಿಂಗ್ ಅಂತ ಸಿಗುತ್ತೆ. ಅಡ್ವಾನ್ಸ್ ಸೆಟ್ಟಿಂಗ್ನ ಕ್ಲಿಕ್ ಮಾಡ್ಕೋಬೇಕು, ಸರಿನಾ? ಅಡ್ವಾನ್ಸ್ ಸೆಟ್ಟಿಂಗ್ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ನಿಮಗೆ ಚಾನಲ್ ಇನ್ಸೈಟ್ ಶೇರಿಂಗ್ ಅಂತ ಇರುತ್ತೆ. ಇದರಲ್ಲಿ ಒಂದು ಬಾಕ್ಸ್ ಓಪನ್ ಇರುತ್ತಲ್ಲ, ಬ್ಲ್ಯಾಂಕ್ ಆಗಿರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ನೀವು ಸೇವ್ ಅಂತ ಕೊಟ್ಟರೆ ಆಯಿತು ಅಷ್ಟೇ. ಈ ಸೆಟ್ಟಿಂಗ್ ನಿಮಗೆ ಅಪ್ಡೇಟ್ ಆಗುತ್ತೆ. ಇಷ್ಟು ಮಾಡಿದರೆ ಆಯಿತು, ನಿಮಗೆ ಯೂಟ್ಯೂಬಲ್ಲಿ ಅರ್ನಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಮತ್ತೆ ನಿಮಗೆ ಈ ಒಂದು ಡೌಟ್ ಬರ್ತಾ ಇರ್ಬೋದು, ನಮಗೆ ನಮ್ಮ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ, ನಾವೇನು ಮಾಡಬೇಕು ಅಂತ ಅಂದರೆ, ನೀವು ಕೂಡ ಇದನ್ನು ಆನ್ ಮಾಡಿಕೊಂಡ್ರೆ ನಿಮ್ಮ ಚಾನಲಲ್ಲಿ 1000 ಸಬ್ಸ್ಕ್ರೈಬ್ ಹಾಗೆ 4000 ವಾಚ್ ಅವರ್ ಟೈಮ್ ಆಗಿದ ಕೂಡಲೇ ಇದರಿಂದ ಬೆನಿಫಿಟ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅರ್ನಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಯಾರೆಲ್ಲ ಈ ನೋಟಿಫಿಕೇಷನ್ ಬಂದ್ರೂ ನೀವು ಆನ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಆನ್ ಮಾಡ್ಕೊಳ್ಳಿ. ಹಾಗೆ ಈ ಅರ್ನಿಂಗ್ ಟ್ಯಾಬ್ನ ನೀವು ಕೂಡ ಯೂಸ್ ಮಾಡ್ಕೋಬೋದು. ಯಾರಿಗೆಲ್ಲ ಈ ನೋಟಿಫಿಕೇಷನ್ ಬಗ್ಗೆ ಡೌಟ್ ಇತ್ತು ಅವ್ರಿಗೆಲ್ಲ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಹಾಗೆ ಯಾರಿಗೆಲ್ಲ ಈ ನೋಟಿಫಿಕೇಷನ್ ಬಂದಿದೆ ಬೇಗನೆ ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, take care, bye, good night.